ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ.
Sir guys, welcome back to my new vlog of ಹೊಸ ವಿಡಿಯೋ. ಇವತ್ತು ಡೇ 20 of 30 ಡೇಸ್ ಡೈಲಿ vlog guys. ಇವತ್ತು ನೋಡಿ ನಾನು ಒಬ್ಬನೇ ಇದ್ದೀನಿ, ಮತ್ತು ಯಾರೂ ಇಲ್ಲ ಇವತ್ತು. ಈಗ ಗೂಡನ್ನ ತೆಗಿಬೇಕು ಗೈಸ್. ಬೆಳಗ್ಗೆಯಿಂದ ಬಿಟ್ಟಿಲ್ಲ, ಕಾಲೇಜ್ಗೆ ಹೋಗಿದ್ದೆ. ಮತ್ತು ಗೈಸ್ ಛತ್ರಿ ಅಳ್ಳಾಡ್ತಿತ್ತಲ್ವ, ಅದು ಸ್ವಲ್ಪ ಕರೆಕ್ಟಾಗಿ ಸ್ಟ್ರೈಟ್ ಮಾಡಿದ್ದೀನಿ ನೋಡಿ. ಇವತ್ತು ಬಟ್ಟೆ ಆರಾಕೋರೆ. ಮತ್ತು ವ್ಯೂ ನೋಡಿ ಗೈಸ್, ಹೆಂಗೆ ಸಖತ್ತಾಗೈತಲ್ವ. ಮತ್ತು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಶೇರ್ ಮಾಡ್ಕೊಳ್ಳಿ. ಮತ್ತು ಯಾವ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಹಾಕಿ, ಆ ಥರ ವೀಡಿಯೋಗಳು ನಾನು ಮಾಡ್ತೀನಿ ಗೈಸ್. ಈಗ ಗೂಡನ್ನ ಇದು ಈ ಕಡೆ ಎಲ್ಲ ಕ್ಯಾಮ್ರಾ ಆ್ಯಂಗಲ್ ಸೆಟ್ ಮಾಡಿಬಿಟ್ಟು ಗೂಡಪ್ಪ ಮಾಡೋದು ವೀಡಿಯೋ ತೋರಿಸ್ತೀನಿ ನೋಡಿ ಗೈಸ್. ವೀಡಿಯೋ ನೋಡ್ಕೊಬನ್ನಿ.
ಆಯಿತು, ಆಮೇಲೆ.
ಇನ್ನೇನಿಲ್ಲ ಗೈಸ್, ಈಗ ಆಚೆ ಅಕ್ಕಿ ಕಂಡು ಬಿಡ್ತೀನಿ ನೋಡಿ ಗೈಸ್. ಗೈಸ್ ಏನೋ ತಕ್ಕ ಮಟ್ಟಿಗೆ ಸರಿ ಮಾಡಿದ್ದೀನಿ, ನೋಡ್ಕೊಳ್ಳಿ ಗೈಸ್. ಈಗ ನೋಡಿ ಗೈಸ್, ಆಚೆ ಬಿಟ್ಟಿದ್ದೀನಿ ನೋಡ್ಬೋದು. ಈಗ ನೋಡಿ, ಬಿಟ್ಟಿದ ತಕ್ಷಣ ಪಟ್ಟಣಗೆ ಆಚೆ ಬಂದೈತೆ. ಈಗ ಅದಕ್ಕೆ ನೀರೆಲ್ಲ ಇಕ್ಬಿಟ್ಟು ಗೈಸ್. ಏನಿಲ್ಲ, ಈಗ ನೀರು ತೊಗೊಂಬಂದು ಇಕ್ಕಿದ್ದೀನಿ. ಈಗ ಊಟ ಹಾಕ್ಬೇಕು ಗೈಸ್. ಇವತ್ತು ಊಟ ನೆನ್ನೆದೇ ಸ್ವಲ್ಪ ಐತೆ, ಈ ಖಾಲಿ ಮಾಡಿಬಿಡ್ಲಿ, ಆಮೇಲೆ ಬೇಕಾದ್ರೆ ಹೊಸ್ದಾಗಿ ಇಕ್ಕಿದ್ರೆ ಆಯಿತು ಅಂತ ಇದ್ದೀನಿ. ನೋಡಿ ಇಕ್ಕಿದ್ದೆ, ನೋಡಿ ಇಕ್ಕಿದ್ದೆ ತಡ ಗೈಸ್, ಪಟ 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 ಆರಂಗೆ ತಿಂದೈತೆ ನೋಡಿ ಗೈಸ್. ಇಟ್ಟಿದ್ದೀನಿ ಈಗ. ಆ ಅಕ್ಕಿ ನೋಡಿ ಗೈಸ್, ಅದು ತಿನ್ನಲ್ಲ, ತಿನ್ನೋದಕ್ಕೂ ಬಿಡಲ್ಲ. ಹಿಂಗೆ ಮಾಡಿದ್ರೆ ಎಷ್ಟು ಬೇಜಾರಾಗ್ಬಿಡ್ತಲ್ವ ಗೈಸ್. ಈಗ ನೋಡಿ ಅದು ಹೆಂಗೆ ಹೊಟ್ಟಿಸುತ್ತೆ ಪಾಪ, ಒಂದಕ್ಕಿ ಏನು ಮಾಡ್ಬೇಕು ಹೇಳಿ ಗೈಸ್. ಗೂಡು ಕಡೆ ಅದಕ್ಕೆ ಏನು ಮಾಡ್ತೀನಿ ನೋಡಿ ಗೈಸ್. ಈಗ ಅದೇನಾರು ಇನ್ನೊಂದ್ಸಲ ಹಂಗೆ ಮಾಡಿದ್ರೆ ಗೂಡಳಿಗೆ ಊಟ ಇಕ್ಬಿಡ್ತೀನಿ, ಅದಕ್ಕೆ ಊಟ ಇಕ್ಬಿಟ್ಟು ಹಾಕ್ಬಿಡ್ತೀನಿ ಗೈಸ್. ಮತ್ತು ಗೈಸ್ ಇದು ಈ ನೋಡಿ, ಈ ಥರ ಇರೋದನ್ನ ನಾನು ಬೇರೆ ಥರ ಎಫೆಕ್ಟ್ ಹಾಕ್ಬಿಟ್ಟು ಒಂಥರ ಸಿನಿಮ್ಯಾಟಿಕ್ ಥರ ಮಾಡ್ತೀನಿ ಗೈಸ್. ಅದು ಚೆನ್ನಾಗಿ ಚೆನ್ನಾಗಿರೋ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋಗೆ ಆ ಥರ ಹಾಕ್ಬೇಕಾ ಹಾಕ್ಬಾರ್ದು ಕಮೆಂಟಾಗೆ ಗೈಸ್. ಅಷ್ಟೇ ಗೈಸ್ ಇವತ್ತಿನ ಬ್ಲಾಗು, ಇನ್ನೇನಿಲ್ಲ. ಮತ್ತು ನೆಕ್ಸ್ಟು ಈ ತಾರಾಗೆ ಪೇರ್ ಮಾಡೋಕ್ಕೆ ಯಾವ ಅಕ್ಕಿ ತರಬೇಕಂತ ಕಮೆಂಟ್ ಹಾಕಿ, ಅದೇ ಅಕ್ಕಿ ನಾನು ತೊಗೊಬರ್ತೀನಿ. ಯಾಕೆ ತಾರ ಒಂದು ಸಿಂಗಲ್ ಆಗೈತೆ ಗೈಸ್, ತಾರ ಮೇಲೆ ಅದು ಫೀಮೇಲ್ ಯಾವ ಅಕ್ಕಿ ತರಬೇಕಂತ ಕಮೆಂಟ್ ಹಾಕಿ ಗೈಸ್. ಅಷ್ಟೇ ಗೈಸ್, ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.